ಸಾವಿನ ಹೆದ್ದಾರಿ ಆಯ್ತಾ ankola yellapur highway? ರಾಷ್ಟ್ರೀಯ ಹೆದ್ದಾರಿ 63ರಲ್ಲಿ 5 ವರ್ಷದಲ್ಲಿ 413 ಅಪಘಾತ ಆಗಿರೋದು. ಹೊಂಡಗಳಿಂದಾಗಿ ಸಾವಿನ ರಹದಾರಿಯಾಗಿ ಮಾರ್ಪಾಡಾಗ್ಬಿಟ್ಟಿದೆ. ಹೆದ್ದಾರಿಗಳಲ್ಲಿ ಅವೈಜ್ಞಾನಿಕ ತಿರುವುಗಳಿಂದ ಅಪಘಾತಕ್ಕೆ ಆಹ್ವಾನ ನೀಡಲಾಗಿದೆ. ಚಾಲಕರ ಅತಿ ವೇಗದ ಚಾಲನೆಯಿಂದಲೂ ಕೂಡ ಅಪಘಾತ ಹೆಚ್ಚಾಗ್ತಾ ಇದೆ. ಕಳೆದ 5.5 ವರ್ಷಗಳಲ್ಲಿ 413 ಅಪಘಾತಗಳು ಸಂಭವಿಸಿರೋದು, 78 ಜನರು ಸಾವನ್ನಪ್ಪಿದ್ದಾರೆ. ಹಾಗಿದ್ರೆ ಸಾವಿನ ಹೆದ್ದಾರಿ ಆಯ್ತಾ ಈ ankola yellapur highway? ರಾಷ್ಟ್ರೀಯ ಹೆದ್ದಾರಿ 63ರಲ್ಲಿ 5 ವರ್ಷದಲ್ಲಿ 413 ಅಪಘಾತಗಳು ಸಂಭವಿಸಿದೆ. ಅಂಕಿ ಸಂಖ್ಯೆಯನ್ನು ನಾವು ನೋಡಿದಾಗ ಸಹಜವಾಗಿ ಈ ಪ್ರಶ್ನೆ ಹುಟ್ಕೊಳ್ಳುತ್ತೆ. ಹೊಂಡಗಳಿಂದನೇ ಕೂಡಿದೆ ಈ ದಾರಿ, ಹಾಗಾಗಿ ಅಪಘಾತಗಳ ಸಂಖ್ಯೆಯಲ್ಲಿ ಹೆಚ್ಚಾಗ್ತಾ ಇದೆ, ಅಪಘಾತಗಳಾಗ್ತಾ ಇದೆ. ಹೆದ್ದಾರಿಗಳಲ್ಲಿ ಅವೈಜ್ಞಾನಿಕವಾಗಿ ತಿರುವುಗಳಿಗಿದೆ, ವೈಜ್ಞಾನಿಕವಾಗಿ ತಿರುವುಗಳಿಗಿಲ್ಲ. ಇದರಿಂದಲೂ ಕೂಡ ಅಪಘಾತಗಳ ಆಗ್ತಾ ಇದೆ. ಚಾಲಕರು ಅತಿ ವೇಗವಾಗಿ ಸ್ಪೀಡಾಗಿ ಚಾಲನೆಯನ್ನು ಮಾಡ್ತಾ ಇರೋದು, ಅಲ್ಲಿ ಹೇಳೋರು ಇಲ್ಲ, ಕೇಳೋರು ಇಲ್ಲ, ಪೊಲೀಸು ಇರಲ್ಲ, ಸ್ಪೀಡ್ ಚೆಕಿಂಗು ಇರಲ್ಲ. ಇದೆಲ್ಲವೂ ಕೂಡ ಈ ಅಪಘಾತಗಳಿಗೆ ಕಾರಣವಾಗ್ತಾ ಇದೆ ಅಂತ ಹೇಳಲಾಗ್ತಾ ಇದೆ. ಕಳೆದ 5.5 ವರ್ಷಗಳಲ್ಲಿ 413 ಅಪಘಾತಗಳು ಸಂಭವಿಸಿರೋದು, 78 ಜನರು ಸಾವನ್ನಪ್ಪಿದ್ದಾರೆ. ನೋಡಿ, ಅಂಕೋಲ ವ್ಯಾಪ್ತಿಯಲ್ಲಿ ಅಪಘಾತ ಆಗಿರೋದ್ರದ್ದು ಅಂಕಿ ಸಂಖ್ಯೆಯನ್ನು ನಾವು ನೋಡ್ಬಿಡೋದಾದ್ರೆ 2020ರಲ್ಲಿ 84 ಅಪಘಾತಗಳು, 8 ಸಾವು. 2021ರಲ್ಲಿ 44 ಅಪಘಾತಗಳು, 9 ಸಾವು ಆಗಿರೋದು. 2022ರಲ್ಲಿ 31 ಅಪಘಾತ ಆಗುತ್ತೆ, 5 ಸಾವು ಆಗತ್ತೆ. 2023ರಲ್ಲಿ 37 ಅಪಘಾತ ಆಗುತ್ತೆ, 5 ಸಾವಾಗತ್ತೆ. 2024ರಲ್ಲಿ 30 ಅಪಘಾತಗಳು ಸಂಭವಿಸಿರೋದು, 7 ಸಾವಾಗಿರೋದು. ಈ ವರ್ಷ ಈವರೆಗೆ 2025 ಇಲ್ಲಿವರೆಗೆ 15 ಅಪಘಾತ ಆಗಿದೆ, 3 ಸಾವು ಆಗಿದೆ ಅನ್ನೋದು ಗೊತ್ತಾಗ್ತಾ ಇದೆ. ಯಲ್ಲಾಪುರ ವ್ಯಾಪ್ತಿಯಲ್ಲಿ ಅತಿ ಹೆಚ್ಚು ಅಪಘಾತ ಆಗ್ತಾ ಇರೋದು. 2020ರಲ್ಲಿ 29 ಅಪಘಾತಗಳು, 7 ಸಾವು. 2021ರಲ್ಲಿ 47 ಅಪಘಾತಗಳು, 8 ಸಾವು. 2022ರಲ್ಲಿ 49 ಅಪಘಾತ, 6 ಸಾವು. 2023ರಲ್ಲಿ 40 ಅಪಘಾತ, 3 ಸಾವು. 2024ರಲ್ಲಿ 34 ಅಪಘಾತಗಳು, 6 ಸಾವು. ಈ ವರ್ಷ ಈವರೆಗೆ 13 ಅಪಘಾತಗಳಲ್ಲಿ 11 ಸಾವು ಆಗಿದೆ ಅನ್ನೋದು ಗೊತ್ತಾಗ್ತಾ ಇದೆ. ಈ ಬಗ್ಗೆ ಗಮನ ಹರಿಸ್ಬೇಕಾಗತ್ತೆ. ಏನು ವ್ಯವಸ್ಥೆನ ಮಾಡ್ಬೋದು, ಪರಿಹಾರನೋ ಪರ್ಯಾಯವೋ ಏನಾದರೂ ಒಂದು ಮಾಡಲೇಬೇಕು ಅನ್ನುವಂಥ ಆಗ್ರಹ ಆಗಿದೆ. ಓಡಾಡೋದಕ್ಕೂ ಭಯಪಡಬೇಕಾದಂಥ ಪರಿಸ್ಥಿತಿ, ಅಪಘಾತಗಳು ಆ ರೀತಿಯಾಗಿ ಆಗ್ತಾ ಇದೆ. ಹಾಗಾಗಿ ಸಾರ್ವಜನಿಕರು ಇಲ್ಲಿ ಆತಂಕವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ.
ಇನ್ನು ಇದಕ್ಕೆ ಸಂಬಂಧಪಟ್ಟಂತೆ ನಮ್ಮ ಪ್ರತಿನಿಧಿ ಯಲ್ಲಪ್ಪ ಅಲ್ಲಿನ ಸಿಚುವೇಶನ್ಸ್ ಯಾವ ರೀತಿ ಆಗಿದೆ ಅನ್ನೋ ವಾಸ್ತವ ಚಿತ್ರಣವನ್ನು ವಿವರಿಸಿದ್ದಾರೆ, ನೋಡೋಣ ಬನ್ನಿ.
ದೇಶ ರಾಷ್ಟ್ರೀಯ ಹೆದ್ದಾರಿ ಅನ್ನೋದು ಪಂಜಾಬ್ ಮತ್ತು ಅಂಕೋಲಾ ರಾಷ್ಟ್ರೀಯ ಹೆದ್ದಾರಿ. ಈ ಹೆದ್ದಾರಿ ಇವತ್ತು ಸಾವಿನ ಹೆದ್ದಾರಿಯಾಗಿ ಪರಿಣಮಿಸಿದೆ. ಇದು ಪ್ರಮುಖವಾಗಿ ಇದೇ ಒಂದು ರಾಷ್ಟ್ರೀಯ ಹೆದ್ದಾರಿಯಲ್ಲಿ ನಾವಿದ್ದೀನಿ. ಪ್ರಮುಖ ಈ ರಸ್ತೆ ನೋಡಿದಾಗ ಇಲ್ಲಿ ಅಂದರೆ ಅಂಕೋಲಾದಿಂದ ಈ ಒಂದು ಸಂಪರ್ಕ ಕಲ್ಪಿಸೋದು ಯಲ್ಲಾಪುರ. ಈ ಅಂಕೋಲದಿಂದ ಯಲ್ಲಾಪುರ ರಸ್ತೆ ಕಲ್ಪಿಸುವಂತಹ ರಸ್ತೆ ಉದ್ದ ಏನಿದೆ ಒಟ್ಟು 70 ಕಿಲೋಮೀಟರ್ ಇದೆ. ಈ ಒಂದು 70 ಕಿಲೋಮೀಟರ್ ಅಂತಹ ಇರುವಂತಹ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ದಿನನಿತ್ಯವಾಗಿ ಇವತ್ತು ಸಾವಿರಾರು ಸಾವು ನೋವುಗಳಾಗಿ ಇಲ್ಲಿ ಅಂತಾರೆ ಪರಿಣಮಿಸ್ತಿದ್ದಾವೆ. ಇಷ್ಟಾದರೂ ಸಹಿತ ಈ ಒಂದು ರಾಷ್ಟ್ರೀಯ ಹೆದ್ದಾರಿಯನ್ನು ಅಭಿವೃದ್ಧಿ ಮಾಡಬೇಕು ಅನ್ನುವಂತಹ ಗೋಜಿಗೆ ಯಾರೊಬ್ಬರೂ ಸಹ ಇಲ್ಲಿ ಅಂತಂದರೆ ಹೋಗಿಲ್ಲ. ಇಲ್ಲಿ ಅಂಕಿ ಅಂಶಗಳನ್ನೇ ತೆಗೆದುಕೊಂಡಾಗ ಇಲ್ಲಿ ಅಂದರೆ ಪ್ರತಿ ವರ್ಷ ಇಲ್ಲಿ ಅಂದರೆ ನೂರಾರು ಸಾವು ನೋವುಗಳಾಗ್ತವೆ. ಇಲ್ಲಂದರೆ 2023ರಲ್ಲಿ ನೋಡಿದಾಗ 125 ಜನ ಸಾವನ್ನಪ್ಪಿದರೆ, 2024ರಲ್ಲಿ ಅಂದರೆ 134 ಜನ ಇಲ್ಲಿ ಅಂದರೆ ಸಾವನ್ನಪ್ಪಿದರೆ. ಇನ್ನು 2025 ಜನವರಿ ತಿಂಗಳಲ್ಲೇ ನೋಡಿದಾಗ ಅಂದರೆ 22 ಜನರು ಈ ಒಂದು ರಾಷ್ಟ್ರೀಯ ಹೆದ್ದಾರಿಗೆ ಬಲಿಯಾಗಿದ್ದಾರೆ. ಇಷ್ಟಾದರೂ ಸಹ ಇಲ್ಲಿ ಅಂತಂದರೆ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರ ಈ ಒಂದು ಹೆದ್ದಾರಿಯನ್ನು ಅಭಿವೃದ್ಧಿ ಮಾಡುವಂತಹ ಗೋಜಿಗೆ ಹೋಗಿಲ್ಲ. ರಸ್ತೆ ಉದ್ದಕ್ಕೂ ನೋಡಿದಾಗ ಅಂತಂದರೆ ಅಂಕೋಲದ ಯಲ್ಲಾಪುರ್ಗೆ ಒಂದು ಸಂಪರ್ಕ ಕಲ್ಪಿಸುವಂತಹ ರಸ್ತೆ ಏನಿದೆ, ರಸ್ತೆ ಉದ್ದಗಲಕ್ಕೂ ಇವತ್ತು ತಗ್ಗು ಗುಂಡಿಗಳು ನಮಗೆ ಇಲ್ಲಿ ಅಂತಾರೆ ಕಾಣ ಸಿಗ್ತಾವೆ. ಈ ಒಂದು ರಸ್ತೆ ಒಂದು ಡಾಂಬರೀಕರಣ ಕಂಡಿಲ್ಲ. ಇನ್ನೊಂದು ಕಡೆ ಅಂತಂದರೆ ಈ ಒಂದು ರಾಷ್ಟ್ರೀಯ ಹೆದ್ದಾರಿಯನ್ನು ಇಲ್ಲಿ ಅಗಲೀಕರಣ ಮಾಡಬೇಕಾಗಿತ್ತು. ಅಗಲೀಕರಣ ಮಾಡುವಂತಹ ಗೋಜಿಗೂ ಯಾರೊಬ್ಬರು ಒಂದು ಯಲ್ಲಾಪುರ ಒಂದು ಅರ್ಬೆಲ್ ಘಾಟದ ಏನು ಜಾಗ ಏನಿದೆ ಅದೇ ಒಂದು ಸ್ಥಳದಲ್ಲಿ ನಾವಿದ್ದೇವೆ. ಒಂದು ಲಾರಿ ಇಲ್ಲಿ ಅಂತಂದರೆ ಮುಗುಚಿ ಬಿದ್ದಿತ್ತು, ತರಕಾರಿ ಮತ್ತು ಹಣ್ಣಿನ ಲಾರಿ. ಇಲ್ಲಿ ಸ್ಥಳದಲ್ಲೇ 10 ಜನ ಸಾವನ್ನಪ್ಪಿದ್ರು. ಆ 10 ಜನರ ಸಾವಿಗೆ ಇಲ್ಲಿ ಅಂದರೆ ದೇಶದ ಪ್ರಧಾನಿ ನರೇಂದ್ರ ಮೋದಿ ಸಹ ಇಲ್ಲಿ ಅಂತಾರೆ ಟ್ವೀಟ್ ಮುಖಾಂತರ ಆ ಸಾವಿಗೆ ಇಲ್ಲಿ ಅಂದರೆ ಸಂತಾಪವನ್ನು ವ್ಯಕ್ತಪಡಿಸಿ ಆ ಕುಟುಂಬಕ್ಕೆ ಪರಿಹಾರ ಘೋಷಣೆಯನ್ನು ಮಾಡಿದ್ರು. ಆದರೆ ಇಲ್ಲಿ ಅಂತಾರೆ ಅವರ ಸಾವಿಗೆ ಇಲ್ಲಿ ಸಂತಾಪವನ್ನು ಸೂಚನೆ ಮಾಡ್ತಾರೆ. ಆದರೆ ಈ ಸಾವಿಗೆ ಮೂಲ ಆಗಿರುವಂಥದ್ದು ಈ ಒಂದು ರಾಷ್ಟ್ರೀಯ ಹೆದ್ದಾರಿ. ಈ ರಾಷ್ಟ್ರೀಯ ಹೆದ್ದಾರಿಯನ್ನು ಅಭಿವೃದ್ಧಿ ಮಾಡಬೇಕು, ಈ ಒಂದು ಸಾವುಗಳಿಗೆ ಒಂದು ಅಂತ್ಯ ಹಾಡಬೇಕು ಅನ್ನುವ ಗೋಜಿಗೆ ಇಲ್ಲಿ ಅಂದರೆ ಅಧಿಕಾರಿಗಳಿಗೆ ಹೋಗಿಲ್ಲ. ಹೀಗಾಗಿ ಉತ್ತರ ಕನ್ನಡ ಜನ ಇವತ್ತು ಮತ್ತು ಉತ್ತರ ಕನ್ನಡ ಜನ ಅಷ್ಟೇ ಅಲ್ಲ, ಯಾಕಂದರೆ ಪ್ರಮುಖವಾಗಿ ಈ ಒಂದು ಉತ್ತರ ಕನ್ನಡ ಜಿಲ್ಲೆಗೆ ಸಂಪರ್ಕ ಕಲ್ಪಿಸಿದ್ದು ಇಲ್ಲಿ ಹುಬ್ಬಳ್ಳಿ, ಧಾರವಾಡ, ಇಲ್ಲಿ ಬೇರೆ ಬೇರೆ ರೀತಿಯಿಂದ ನೋಡಿದಾಗ ಇಲ್ಲಿ ಅಂದರೆ ಒಟ್ಟಾರೆ ನೋಡಿದಾಗ ಉತ್ತರ ಕರ್ನಾಟಕದ ಹಲವು ಜಿಲ್ಲೆಗಳಿಗೆ ಸಂಪರ್ಕ ಕಲ್ಪಿಸುವಂತಹ ಏಕೈಕ ರಾಷ್ಟ್ರೀಯ ಹೆದ್ದಾರಿ ಯಲ್ಲಾಪುರ ಮತ್ತು ಇಲ್ಲಿ ಅಂಕೋಲಾ ರಾಷ್ಟ್ರೀಯ ಹೆದ್ದಾರಿ. 70 ಕಿಲೋಮೀಟರ್ ಅಂತರವಿರುವಂತಹ ಉದ್ದ ಇರುವಂತಹ ಈ ಒಂದು ರಾಷ್ಟ್ರೀಯ ಹೆದ್ದಾರಿಯಲ್ಲಿ ದಿನನಿತ್ಯವೂ ಸಹ ಇಲ್ಲಿ ಅಂತಾರೆ ಏನು ಸವಾರರು ಏನಿದ್ದಾರೆ ಇಲ್ಲಿ ಪ್ರತಿಯೊಂದು ವಾಹನ, ಅದರಲ್ಲಿ ದ್ವಿಚಕ್ರ ವಾಹನ ಸವಾರ ಇರ್ಬೋದು ಮತ್ತು ಬೇರೆ ಬೇರೆ ರೀತಿಯಂತಹ ಪ್ರಯಾಣಿಕರಿರ್ಬೋದು, ತಮ್ಮ ಜೀವವನ್ನು ಕೈಯಲ್ಲೇ ಹಿಡಿದು ಪ್ರಯಾಣ ಮಾಡಬೇಕಾದಂಥ ಒಂದು ಅನಿವಾರ್ಯತೆ ಬಂದೊದಗಿದೆ.
ಇನ್ನಾದರೂ ಸಹ ಇಲ್ಲಿ ಅಂದರೆ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರ ಎಚ್ಚೆತ್ತುಕೊಳ್ಳಬೇಕಾಗಿದೆ. ಎಚ್ಚೆತ್ತುಕೊಂಡು ಇಲ್ಲಿ ಅಂದರೆ ಈ ಒಂದು ರಸ್ತೆನ ಅಗಲೀಕರಣ ಮಾಡಿ ಈ ಒಂದು ಸಾವಿಗೆ ಇಲ್ಲಿ ಅಂದರೆ ಫುಲ್ ಸ್ಟಾಪ್ ಹಾಕುವಂತಹ ಕೆಲಸವನ್ನು ಮಾಡಬೇಕಾಗಿದೆ. ಯಾಕಂದರೆ ಪ್ರತಿನಿತ್ಯ ಇಲ್ಲಿ ಅಂತಂದರೆ ಸಾವಿರಾರು ವಾಹನಗಳು ಓಡಾಡ್ತವೆ. ಅದರಲ್ಲಿ ನೋಡಿದಾಗ ಇಲ್ಲಿ ಅಂದರೆ ಸಾರಿಗೆ ಸಂಸ್ಥೆಗಳು ಬಸ್ಸುಗಳು ಸಹ ಓಡಾಡ್ತವೆ. ಸಾರಿಗೆ ಸಂಸ್ಥೆಗಳು ಬಸ್ ಇಲ್ಲಿ ಅಂತಾರೆ ಅಷ್ಟರಲ್ಲಿ ಸಹಿತ ಖಾಸಗಿ ಬಸ್ಸುಗಳ ಸಂಚಾರ ಇದೆ. ಇಷ್ಟಾದರೂ ಸಹ ಇಲ್ಲಿ ಅಂದರೆ ಅಭಿವೃದ್ಧಿ ಮಾಡಬೇಕಾಗಿತ್ತು. ಅಭಿವೃದ್ಧಿ ಮಾಡೋದ್ರಿಂದ ದಿನನಿತ್ಯವಾಗಿ ಇಲ್ಲಿ ಅಂದರೆ ಸಾವಿನ ಸಂಖ್ಯೆ ಇಲ್ಲಿ ಅಂದರೆ ಹೆಚ್ಚುತ್ತಲೇ ಇದೆ. ಇನ್ನಾದರೂ ಸಹಿತ ಇಲ್ಲಿ ಅಂದರೆ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರ ಉತ್ತರ ಕನ್ನಡ ಜನರ ಆಗ್ರಹವಿಷ್ಟೇ, ಈ ಒಂದು ಸಾವಿಗೆ ಅಂತ್ಯ ಹಾಡಬೇಕಾದ್ರೆ ಇಲ್ಲಿ ಅಂತಂದ್ರೆ ಈ ಒಂದು ತಗ್ಗು ಗುಂಡಿಗಳು ಏನು ಬಿದ್ದಿದ್ದಾವೆ ಈ ಒಂದು ರಾಷ್ಟ್ರೀಯ ಹೆದ್ದಾರಿಯಲ್ಲಿ. ಯಾಕಂದರೆ ರಾಷ್ಟ್ರೀಯ ಹೆದ್ದಾರಿ ಅಂದರೆ ಅಭಿವೃದ್ಧಿ ಮಾಡಬೇಕಾಗಿತ್ತು. ಈ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಸಂಪೂರ್ಣವಾಗಿ ನೋಡಿದಾಗ ಇಲ್ಲಿ ಅಂದರೆ ತಗ್ಗು ಗುಂಡಿಗಳೇ ಇಲ್ಲಿ ಅಂದರೆ ಬಿದ್ದಿವೆ. ಆ ತಗ್ಗು ಗುಂಡಿಗಳನ್ನ ತಪ್ಪಿಸ್ಲಿಕ್ಕೆ ಹೋಗಿ ಇಲ್ಲಿ ಅಂದರೆ ರಸ್ತೆ ಅಪಘಾತಗಳಾಗ್ತವೆ. ಹೀಗಾಗಿ ರಸ್ತೆ ಅಪಘಾತಗಳಿಗೆ ಒಂದು ಅಂತ್ಯ ಕಾಡಬೇಕಾದ್ರೆ ಈ ಮೊದಲು ಇಲ್ಲಿ ಅಂದರೆ ಎಚ್ಚೆತ್ತುಕೊಂಡು ಈ ಒಂದು ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರ ಇಲ್ಲಿ ಈ ಒಂದು ರಸ್ತೆಗೆ ಮುಕ್ತಿ ಕೊಡುವಂಥ ಕೆಲಸವನ್ನು ಮಾಡಬೇಕಾದ್ರೆ ಅಭಿವೃದ್ಧಿ ಮಾಡಬೇಕಿದೆ. ಕ್ಯಾಮ್ರಾ ಪರ್ಸನ್ ಬರ್ ಜೊತೆ ಯಲ್ಲಪ್ಪ ಸೋಲರಗೊಪ್ಪ, TV5 Uttara Kannada.